Praise the Lord. Greetings to you all in the name of our Lord and Savior Jesus Christ. Today's Bible verse, The Gospel according to Saint Luke, chapter twenty-three, verse thirty-four. Jesus said, "Father, forgive them, for they know not what they do." ಲೂಕನು ಬರೆದ ಸುವಾರ್ತೆ ಇಪ್ಪತ್ಮೂರನೇ ಅಧ್ಯಾಯ ಮೂವತ್ನಾಲ್ಕನೇ ವಚನ. ಯೇಸು, ತಂದೆಯೇ, ಅವರಿಗೆ ಕ್ಷಮಿಸು, ತಾವು ಏನು ಮಾಡುತ್ತೇವೆಂಬುದನ್ನು ಅರಿಯರು ಅಂದನು. ಯೇಸು ಕ್ರಿಸ್ತನು ನಮಗಾಗಿ ಪಟ್ಟಿರುವಂತಹ ಶ್ರಮೆಯನ್ನ ನಾವು ಇಂದಿನಿಂದ ಕೆಲ ದಿನಗಳವರೆಗೆ ಧ್ಯಾನಿಸೋಣ ಪ್ರಿಯರೇ. ಯೇಸು ಕ್ರಿಸ್ತನು ಶಿಲುಬೆಯ ಮೇಲೆ ಆಡಿರುವಂತಹ ಏಳು ಮಾತುಗಳನ್ನು ನಾವು ಧ್ಯಾನಿಸೋಣ. ಈ ಶ್ರಮ ಮರಣದ ದಿವಸಗಳಲ್ಲಿ ನಾವಿರುವಾಗ ಕ್ರೂಜೆಯ ಬಗ್ಗೆ ನಾವು ಧ್ಯಾನವನ್ನು ಮಾಡೋಣ. ಈ ಉಪವಾಸದ ದಿನಗಳಲ್ಲಿ ಹೆಚ್ಚಾಗಿ ಪ್ರಾರ್ಥನೆಯನ್ನು ಮಾಡೋಣ. ದೇವರ ವಾಕ್ಯವನ್ನು ಓದೋಣ. ಇಂದು ಯೇಸು ಕ್ರಿಸ್ತನು ಶಿಲುಬೆ ಮೇಲೆ ಆಡಿರ್ತಕ್ಕಂಥ ಮೊದಲನೆಯ ಮಾತನ್ನ ನಾವು ನೋಡ್ತಾ ಇದ್ದೇವೆ. ಯೇಸು ಸ್ವಾಮಿ, ತಂದೆಯೇ ಅವರನ್ನು ಕ್ಷಮಿಸು, ತಾವು ಏನು ಮಾಡುತ್ತೇವೆ ಎಂಬುದನ್ನು ಅರಿಯರು ಎಂಬುದಾಗಿ ದೇವರಿಗೆ ಪ್ರಾರ್ಥನೆ ಮಾಡುತ್ತಾ ಇದ್ದಾರೆ. ಈ ಮಾತು ಕ್ಷಮಿಸುವಂತಹ ಮಾತಾಗಿದೆ. ನಮ್ಮ ಯೇಸು ಸ್ವಾಮಿಯೇ ಸಮಸ್ತ ಲೋಕವನ್ನು ಉಂಟು ಮಾಡಿದ್ದಾರೆ. ಆದರೆ ಈ ಲೋಕ ನಮ್ಮ ಯೇಸು ಸ್ವಾಮಿಯನ್ನು ಅರಿಯಲಿಲ್ಲ. ಇಡೀ ಲೋಕವೇ ಆತನದಾಗಿದ್ದರೂ ಕೂಡ ಆತನು ಈ ಲೋಕದಲ್ಲಿ ಜನಿಸಿದಾಗ ಆತನಿಗೆ ಸ್ಥಳವಿರಲಿಲ್ಲ. ಛತ್ರದಲ್ಲಿ ಎಲ್ಲೂ ಕೂಡ ಸ್ಥಳ ಸಿಗಲಿಲ್ಲ. ಯೇಸು ಸ್ವಾಮಿ ಒಂದು ಗೋದಲಿಯಲ್ಲಿ ಜನಿಸಿದರು. ಮುಂದೆ ಹೆರೋದನು ಅವನನ್ನು ಕೊಲ್ಲುವುದಕ್ಕೆ ಪ್ರಯತ್ನ ಪಟ್ಟನು. ಆದರೆ ಆ ಮಗುವನ್ನ ದೇವರು ಅಲ್ಲಿಂದ ಕಾಪಾಡಿದರು ಪ್ರಿಯರೇ. ಮುಂದೆ ಯೇಸು ಸ್ವಾಮಿ ಸೇವೆ ಮಾಡುವಂತಹ ಕಾಲದಲ್ಲಿಯೂ ಕೂಡ ಜನರು ಆತನನ್ನು ಹಿಡಿಯಬೇಕು, ಆತನನ್ನು ಕಲ್ಲೆಸೆದು ಕೊಲ್ಲಬೇಕು ಎಂಬುದಾಗಿ ಪ್ರಯತ್ನ ಮಾಡಿರುವುದನ್ನ ಯೋಹಾನನು ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಮೂವತ್ತೊಂದರಿಂದ ಮೂವತ್ತೊಂಬತ್ತು ವಚನಗಳಲ್ಲಿ ನಾವು ನೋಡ್ತೇವೆ. ಆದರೆ ಅಲ್ಲಿಂದ ಯೇಸು ಸ್ವಾಮಿ ತಪ್ಪಿಸಿಕೊಂಡರು ಪ್ರಿಯರೇ. ಯಾಕೆಂದರೆ ಯೇಸು ಸ್ವಾಮಿಯ ಸಮಯ ಇನ್ನೂ ಬಂದಿರಲಿಲ್ಲ. ಆದರೆ ಈಗಲಾದರೂ ಆ ಜನರ ಕುತಂತ್ರ ನೆರವೇರಿತು ಪ್ರಿಯರೇ. ದೇವಕುಮಾರನು ಸ್ವತಃ ತಾನೇ ಅವರ ಕೈಗೆ ಒಪ್ಪಿಸಿಕೊಟ್ಟಿದ್ದಾನೆ. ನ್ಯಾಯ ವಿಚಾರಣೆಯ ಸಮಯದಲ್ಲಿ ಅವರು ತಮ್ಮದೇ ಆದ ರೀತಿಯಲ್ಲಿ ನ್ಯಾಯ ವಿಚಾರಣೆ ಮಾಡಿದರು. ಯಾವ ಕಾನೂನಿನ ನಿಯಮಗಳನ್ನು ಅವರು ಅನುಸರಿಸಲಿಲ್ಲ. ಆತುರ ಆತುರವಾಗಿ ತೀರ್ಪನ್ನು ಕೊಡುವಂತೆ ಆ ಜನರು ಆರ್ಭಟಿಸಿದರು. ಆತನನ್ನು ಶಿಲುಬೆಗೆ ಹಾಕಿಸು, ಶಿಲುಬೆಗೆ ಹಾಕಿಸು ಎಂಬುದಾಗಿ ಆರ್ಭಟಿಸಿದರು.
ಯೋಹಾನ ಹತ್ತೊಂಬತ್ತು ಆರರಲ್ಲಿ ನಾವು ನೋಡ್ತೇವೆ. ಅನೇಕ ಸುಳ್ಳು ಸಾಕ್ಷಿಗಳನ್ನ ಯೇಸು ಸ್ವಾಮಿಯ ಮೇಲೆ ಹೇಳಿದರು. ಸಾಮಾನ್ಯವಾದ ಶಿಕ್ಷೆ ಬೇಡ, ಅತಿ ಘೋರವಾದ ಶಿಕ್ಷೆ ಕೊಡ್ರಿ, ಅವಮಾನಕರವಾದ ಶಿಕ್ಷೆಯನ್ನು ಕೊಡ್ರಿ, ಮರಣದಂಡನೆಯನ್ನ ವಿಧಿಸ್ರಿ ಎಂಬುದಾಗಿ ಜನರು ಕೂಗಾಟ ಮಾಡಿದರು. ಯಾವ ತಪ್ಪು ಕೂಡ ಅಲ್ಲಿ ಸಾಬೀತು ಮಾಡಲಿಕ್ಕೆ ಸಾಧ್ಯವಾಗಲಿಲ್ಲ. ಆಗ ಆ ಸಮಯದಲ್ಲಿ ಪಿಲಾತನು ಜನರನ್ನ ಮೆಚ್ಚಿಸುವುದಕ್ಕಾಗಿ ಆತನಲ್ಲಿ ಮರಣಕ್ಕೆ ತಕ್ಕಂತ ಯಾವ ಒಂದು ತಪ್ಪು ಕಾಣದಿದ್ದರೂ ಕೂಡ ಶಿಲುಬೆಯ ಮರಣಕ್ಕೆ ಲೋಕರಕ್ಷಕನಾದ ಯೇಸು ಕ್ರಿಸ್ತನನ್ನು ಒಪ್ಪಿಸಿಕೊಟ್ಟನು ಪ್ರಿಯರೇ. ಇದನ್ನು ನಾವು ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತೇಳನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ. ಈಗ ನಮ್ಮ ಯೇಸು ಸ್ವಾಮಿ ಶಿಲುಬೆಯಲ್ಲಿ ಮೌನವಾಗಿ ನೇತಾಡ್ತಾ ಇದ್ದಾರೆ. ರಕ್ತ ಸುರಿತಾ ಇದೆ. ತಲೆಯ ಮೇಲೆ ಮುಳ್ಳಿನ ಕಿರೀಟ, ಕೈಕಾಲುಗಳು ಮೊಳೆಗಳಿಂದ ಜಡಿಯಲ್ಪಟ್ಟಿವೆ. ಆಗ ನಮ್ಮ ಯೇಸು ಸ್ವಾಮಿಯ ತುಟಿಗಳು ಅದರುವುದಕ್ಕೆ ಪ್ರಾರಂಭವಾಗ್ತವೆ. ಏನೋ ಹೇಳಲಿಕ್ಕೆ ಆತನು ಪ್ರಯತ್ನಿಸ್ತಾ ಇದ್ದಾರೆ. ಆತನು ಏನು ಹೇಳ್ತಾ ಇರಬಹುದು? ನನ್ನನ್ನು ಕರುಣಿಸ್ರಿ, ನನ್ನನ್ನು ರಕ್ಷಿಸ್ರಿ, ನನ್ನನ್ನು ಇದರಿಂದ ಬಿಡುಗಡೆಗೊಳಿಸ್ರಿ ಎಂಬುದಾಗಿ ಬೇಡ್ತಾ ಇದ್ದಾನ. ಇಲ್ಲ ನನ್ನ ಪ್ರಿಯ ದೇವಜನರೇ, ಇಂಥ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ ಮರಣದಲ್ಲಿ ಇರುವಾಗಲೂ ಕೂಡ ನಮ್ಮ ಯೇಸು ಸ್ವಾಮಿ ತನ್ನ ತುಟಿಗಳನ್ನು ತೆರೆಯುತ್ತಾ ಇರುವುದು ಏತಕ್ಕಾಗಿ ಅಂದರೆ, ತನ್ನನ್ನ ಯಾರು ಶಿಲುಬೆಗೆ ಹಾಕಿದ್ದಾರೋ ಅಂಥ ಜನರಿಗೋಸ್ಕರ ಪ್ರಾರ್ಥನೆ ಮಾಡುವುದಕ್ಕಾಗಿ ನಮ್ಮ ಯೇಸು ಸ್ವಾಮಿ ತನ್ನ ತುಟಿಗಳನ್ನು ತೆರೆಯುತ್ತಾ ಇದ್ದಾರೆ. ಇಲ್ಲಿ ದೇವರಿಗೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ತಂದೆಯೇ ಅವರನ್ನು ಕ್ಷಮಿಸು, ತಾವು ಏನು ಮಾಡುತ್ತೇವೆಂಬುದನ್ನು ಅರಿಯರು ಎಂಬುದಾಗಿ. ಶಿಲುಬೆಯ ಮೇಲೆ ನುಡಿದಿರ್ತಕ್ಕಂಥ ಆ ಸಪ್ತ ವಾಕ್ಯಗಳಲ್ಲಿ ಇದು ಮೊದಲನೆಯ ಮಾತಾಗಿದೆ ಪ್ರಿಯರೇ. ಇದನ್ನು ನಾವು ಗಮನಿಸುವಾಗ ನಮ್ಮ ಯೇಸು ಸ್ವಾಮಿ ಪ್ರಾರ್ಥನೆ ಮಾಡುತ್ತಿರುವುದನ್ನು ನಾವು ನೋಡ್ತೇವೆ. ನಮ್ಮ ಯೇಸು ಸ್ವಾಮಿ ಸೇವೆಯನ್ನು ಪ್ರಾರಂಭ ಮಾಡುವಾಗಲೂ ಕೂಡ ಪ್ರಾರ್ಥನೆಯಿಂದಲೇ ಸೇವೆಯನ್ನು ಪ್ರಾರಂಭಿಸಿದ್ದಾರೆ. ಲೂಕ ಮೂರು ಇಪ್ಪತ್ತೊಂದರಲ್ಲಿ ನಾವು ನೋಡ್ತೇವೆ. ಈಗ ಸೇವೆಯ ಅಂತ್ಯ ಬಂದಿದೆ. ಈಗಲೂ ಕೂಡ ಪ್ರಾರ್ಥನೆಯ ಮೂಲಕವಾಗಿಯೇ ಯೇಸು ಸ್ವಾಮಿ ಆ ಸೇವೆಯನ್ನು ಮುಗಿಸುತ್ತಾ ಇದ್ದಾರೆ. ತನ್ನ ಇಹಲೋಕದ ಯಾತ್ರೆಯನ್ನ ಮುಗಿಸ್ತಾ ಇದ್ದಾರೆ. ಹೌದು ನನ್ನ ಪ್ರಿಯ ದೇವಜನರೇ, ಇಲ್ಲಿ ನಮ್ಮ ಯೇಸು ಸ್ವಾಮಿ ಒಂದು ಮಾದರಿಯನ್ನ ತೋರಿಸಿಕೊಡ್ತಾ ಇದ್ದಾರೆ. ನಾವು ಕೂಡ ಇದನ್ನೇ ಮಾಡಬೇಕು. ನಮ್ಮ ಜೀವಿತವನ್ನ, ನಮ್ಮ ಕೆಲಸ ಕಾರ್ಯಗಳನ್ನ ಪ್ರಾರ್ಥನೆಯಿಂದಲೇ ಪ್ರಾರಂಭಿಸಿ ಪ್ರಾರ್ಥನೆಯಿಂದಲೇ ಮುಗಿಸಬೇಕು. ಎಂಥ ಸಂದಿಗ್ಧ ಪರಿಸ್ಥಿತಿ ಇದ್ದರೂ ಕೂಡ ನಾವು ಪ್ರಾರ್ಥನೆ ಮಾಡುವಂಥವರಾಗಿರಬೇಕು. ನಮ್ಮ ಯೇಸು ಸ್ವಾಮಿಯ ಕೈಗಳು ರೋಗಿಗಳನ್ನ ಮುಟ್ಟಿ ಸ್ವಸ್ಥ ಮಾಡಿರ್ತಕ್ಕಂಥ ಕೈಗಳು.
ಆದರೆ ಈಗ ಆತನ ಕೈಗಳಿಂದ ರೋಗಿಗಳಿಗೆ ಮುಟ್ಟಲಿಕ್ಕೆ ಸಾಧ್ಯವಾಗುತ್ತಾ ಇಲ್ಲ. ಯಾಕೆಂದರೆ ಆತನ ಕೈಗಳು ಶಿಲುಬೆಗೆ ಜಡಿಯಲ್ಪಟ್ಟಿವೆ. ಆತನ ಕಾಲುಗಳು ಯಾರು ಕಷ್ಟದಲ್ಲಿದ್ದಾರೋ ಅಂಥವರ ಬಳಿಗೆ ಹೋಗಿ ಸೇವೆ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ನಾಯಿನೆಂಬ ಊರಿನಲ್ಲಿ ಒಬ್ಬ ವಿಧವೆ ತನ್ನ ಮಗನನ್ನ ಕಳೆದುಕೊಂಡು ದುಃಖದಿಂದ ಅಳುತ್ತಿರುವಾಗ ನಮ್ಮ ಸ್ವಾಮಿ ಆತನ ಹತ್ತಿರ ಹೋಗಿ ಆ ತಾಯಿಗೆ ಸಾಂತ್ವನ ಹೇಳಿ ಆ ಮಗನನ್ನ ಸತ್ತವರೊಳಗಿಂದ ಎಬ್ಬಿಸಿದರು. ಆದರೆ ಈಗ ಆ ರೀತಿ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಯಾಕೆಂದರೆ ನಮ್ಮ ಸ್ವಾಮಿಯ ಕಾಲುಗಳು ಅಲುಗಾಡದಂತೆ ಆ ಮರದ ಶಿಲುಬೆಗೆ ಬಂಧಿಸಲ್ಪಟ್ಟಿವೆ. ಪ್ರಿಯರೇ, ತನ್ನ ಶಿಷ್ಯರಿಗೆ ಬೋಧನೆಯನ್ನು ಮಾಡಬೇಕೆಂಬುದಾಗಿ ಪ್ರಯತ್ನಿಸಿದರೂ ಕೂಡ ಅಲ್ಲಿ ಆ ಶಿಷ್ಯರು ಇಲ್ಲ. ಅವರೆಲ್ಲರೂ ಚದರಿಸಲ್ಪಟ್ಟಿದ್ದಾರೆ. ಅವರೆಲ್ಲರೂ ಭಯಭೀತರಾಗಿ ಓಡಿ ಹೋಗಿದ್ದಾರೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ಯೇಸು ಸ್ವಾಮಿ ಏನು ಮಾಡಬೇಕು? ರೋಗಿಗಳನ್ನ ಮುಟ್ಟಲಿಕ್ಕೆ ಆಗುತ್ತಾ ಇಲ್ಲ, ಕಷ್ಟದಲ್ಲಿರುವವರ ಬಳಿಗೆ ಹೋಗಲಿಕ್ಕೆ ಆಗುತ್ತಾ ಇಲ್ಲ, ಬೋಧನೆಯನ್ನು ಕೇಳಿಸಿಕೊಳ್ಳಲಿಕ್ಕೆ ಯಾರೂ ಇಲ್ಲ. ಈ ಸಮಯದಲ್ಲಿ ನಮ್ಮ ಯೇಸು ಸ್ವಾಮಿ ಆರಿಸಿಕೊಂಡ ಸೇವೆ ಯಾವುದು ಗೊತ್ತೇ? ಅದುವೇ ಪ್ರಾರ್ಥನೆಯ ಸೇವೆ. ಹೌದು, ಪ್ರಾರ್ಥನಾ ಸೇವೆ ಬಹಳ ದೊಡ್ಡ ಸೇವೆ. ಪ್ರಾರ್ಥನೆಯನ್ನ ನಮ್ಮ ಯೇಸು ಸ್ವಾಮಿ ಮಾಡ್ತಾ ಇದ್ದಾರೆ. ಕ್ಷಮಿಸು ಎಂಬುದಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಈ ಸಮಯದಲ್ಲಿ ನೀವು ಕೂಡ ಸೇವೆ ಮಾಡಬೇಕೆಂಬುದಾಗಿ ಬಯಸುತ್ತಾ ಇರಬಹುದು. ಆದರೆ ನೀವು ಅನಾರೋಗ್ಯಕ್ಕೆ ಒಳಗಾಗಿರಬಹುದು, ಅಥವಾ ನೀವು ಇಳೀ ವಯಸ್ಸಿನವರಾಗಿರಬಹುದು, ಅಥವಾ ಉದ್ಯೋಗದ ನಿಮಿತ್ತ ನಿಮಗೆ ಸಮಯವಿಲ್ಲದವರಾಗಿರಬಹುದು. ಆದರೆ ಈ ಸಮಯದಲ್ಲಿ ನಮ್ಮ ಯೇಸು ಕ್ರಿಸ್ತನು ತನ್ನ ಮಾದರಿಯ ಜೀವಿತವನ್ನು ನಮಗೆ ತೋರಿಸಿಕೊಟ್ಟದನ್ನ ಜ್ಞಾಪಿಸಿಕೊಳ್ಳೋಣ. ಯೇಸು ಕ್ರಿಸ್ತನಂತೆಯೇ ನಾವು ಕೂಡ ಪ್ರಾರ್ಥನೆಯ ಸೇವೆಯನ್ನ ಆರಿಸಿಕೊಳ್ಳೋಣ. ಹಿಂದಿನ ದಿನಗಳಲ್ಲಿ ನೀವು ಕರ್ತನಿಗಾಗಿ ಸೇವೆ ಮಾಡಿರಬಹುದು, ಜನರಿಗೆ ಸುವಾರ್ತೆಯನ್ನು ಸಾರಿರಬಹುದು, ರೋಗಿಗಳ ಹತ್ತಿರ ಹೋಗಿ ವಾಕ್ಯವನ್ನು ಸಾರಿರಬಹುದು, ಅವರಿಗಾಗಿ ನೀವು ಪ್ರಾರ್ಥನೆ ಮಾಡಿರಬಹುದು. ಆದರೆ ಈಗ ಅದು ನಿಮ್ಮಿಂದ ಮಾಡಲಿಕ್ಕೆ ಆಗುತ್ತಾ ಇರ್ಲಿಕ್ಕಿಲ್ಲ. ಆದರೆ ಇಷ್ಟು ದಿನಗಳವರೆಗೆ ನೀವು ಮಾಡಿರ್ತಕ್ಕಂಥ ಸೇವೆಗಿಂತ ಇಂದಿನ ದಿನಗಳಲ್ಲಿ ಅದ್ಭುತವಾದ ಸೇವೆಯನ್ನು ಮಾಡಲಿಕ್ಕೆ ದೇವರು ನಿಮ್ಮನ್ನು ಉಪಯೋಗಿಸಿಕೊಳ್ಳುತ್ತಾರೆ. ನೀವು ಮನೆಯಲ್ಲಿದ್ದುಕೊಂಡೇ ಪ್ರಾರ್ಥನೆ ಮಾಡಿರಿ. ಪ್ರಾರ್ಥನೆಯ ಸೇವೆ ಅತಿ ಪ್ರಾಮುಖ್ಯವಾದದ್ದು, ಅತಿ ಶ್ರೇಷ್ಠವಾದದ್ದು ಪ್ರಿಯರೇ. ಈ ಪ್ರಾರ್ಥನೆಯ ಸೇವೆಯನ್ನ ನೀವು ಆರಿಸಿಕೊಳ್ಳಿರಿ. ಏಸು ಕ್ರಿಸ್ತನು ಮಾಡಿದಂತೆ ಪಾಪಿಗಳಿಗಾಗಿ ಪ್ರಾರ್ಥನೆ ಮಾಡಿರಿ, ರೋಗಿಗಳಿಗಾಗಿ ಪ್ರಾರ್ಥನೆ ಮಾಡಿರಿ, ಕೊನೆಯ ಗಳಿಗೆಯವರೆಗೂ ಕೂಡ ನೀವು ಪ್ರಾರ್ಥನೆ ಮಾಡಿರಿ. ನಮ್ಮ ಯೇಸು ಸ್ವಾಮಿ ಇಲ್ಲಿ ಯಾರಿಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ?
ತನ್ನನ್ನು ಶಿಲುಬೆಗೆ ಹಾಕಿದವರಿಗೋಸ್ಕರ, ವೈರಿಗಳಿಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಪ್ರಿಯರೇ. ನಮ್ಮ ಪ್ರಾರ್ಥನೆಯು ಕೂಡ ಇಂಥದ್ದಾಗಿರಬೇಕು. ನಮ್ಮ ವೈರಿಗಳು ನಮಗಂತೂ ಶಿಲುಬೆಗೆ ಹಾಕುತ್ತಾ ಇಲ್ಲ, ಮರಣಕ್ಕೆ ಒಪ್ಪಿಸುತ್ತಾ ಇಲ್ಲ, ಆದರೆ ನಮ್ಮನ್ನ ಹಿಂಸಿಸುತ್ತಾ ಇರಬಹುದು, ನಮ್ಮನ್ನ ಬೈಯುತ್ತಾ ಇರಬಹುದು, ನಮ್ಮನ್ನ ಪ್ರೀತಿ ಮಾಡ್ಲಿಕ್ಕಿಲ್ಲ. ಇಂಥ ಜನರಿಗಾಗಿ ನಾವು ಪ್ರಾರ್ಥನೆ ಮಾಡುವುದು ಯೋಗ್ಯವಾದದ್ದಲ್ಲವೇ? ನೀವು ನಿಮ್ಮ ಜೀವಿತದಲ್ಲಿ ನಿರೀಕ್ಷೆಯನ್ನು ಕಳೆದುಕೊಂಡವರಾಗಿರ್ಬೋದು. ನಿಮ್ಮ ಮಕ್ಕಳಿಗಾಗಿ, ನಿಮ್ಮ ಗಂಡನಿಗಾಗಿ, ನಿಮ್ಮ ಹೆಂಡತಿಗಾಗಿ ಪ್ರಾರ್ಥನೆ ಮಾಡಿ ನಿರಾಶೆಗೊಳಗಾಗಿರಬಹುದು. ಅವರು ಇನ್ನೂ ಕೂಡ ಕರ್ತನ ಕಡೆಗೆ ತಿರುಗಲಿಕ್ಕಿಲ್ಲ. ಇನ್ನೇನು ಇವರು ಸರಿಯಾಗುವುದೇ ಇಲ್ಲ ಎಂಬುದಾಗಿ ನೀವು ಯೋಚಿಸಿ ಪ್ರಾರ್ಥನೆ ಮಾಡುವುದನ್ನು ನಿಲ್ಲಿಸಿಬಿಟ್ಟಿದ್ದೀರಾ. ನೀವು ಚಿಂತಿಸಬೇಡಿರಿ ಪ್ರಿಯರೇ. ನೀವು ಯಾರಿಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀರೋ ಅವರು ಆ ವೈರಿಯ ಕುತಂತ್ರಕ್ಕೆ ಒಳಗಾಗಿರಬಹುದು, ಮಂತ್ರವಾದಿಗಳ ಹತೋಟಿಯಲ್ಲಿ ಅವರು ಇರಬಹುದು. ಅದಕ್ಕಾಗಿ ನಮ್ಮ ಯೇಸು ಸ್ವಾಮಿ ಶಿಲುಬೆಯ ಮೇಲೆ ಮಾಡಿದ ಪ್ರಾರ್ಥನೆಯನ್ನ ಜ್ಞಾಪಕ ಮಾಡಿಕೊಳ್ಳಿರಿ. ಕ್ರಿಸ್ತನು ತನ್ನ ವೈರಿಗಳಿಗಾಗಿ ಪ್ರಾರ್ಥನೆ ಮಾಡಿದ ಹಾಗೆ ನೀವು ಕೂಡ ಈ ಜನರಿಗಾಗಿ ಪ್ರಾರ್ಥನೆ ಮಾಡಿರಿ. ಪ್ರಾರ್ಥನೆಯ ಸೇವೆ ಅತಿ ಅಮೂಲ್ಯವಾದದ್ದು. ಪ್ರಾರ್ಥನೆಯಿಂದ ತಲುಪಲಾಗದ ವ್ಯಕ್ತಿ ಯಾರೂ ಇಲ್ಲ. ಒಂದು ಚಿಕ್ಕ ಪ್ರಾರ್ಥನೆ ನೀವು ಮಾಡುವುದಾದರೆ ಇಡೀ ಲೋಕವನ್ನೇ ಅದು ಅಲುಗಾಡಿಸುತ್ತದೆ. ಕ್ರಿಸ್ತನಿಂದ ಆಗದ ಕಾರ್ಯ ಯಾವುದೂ ಇಲ್ಲ. ಅದಕ್ಕಾಗಿ ಕ್ರಿಸ್ತನು ಮಾಡಿದ ಪ್ರಾರ್ಥನೆಯನ್ನು ನಾವು ಮಾದರಿಯಾಗಿಟ್ಟುಕೊಂಡು ನಮ್ಮ ಪ್ರಿಯ ಜನರಿಗಾಗಿ, ವೈರಿಗಳಿಗಾಗಿ ಪ್ರಾರ್ಥನೆ ಮಾಡೋಣ. ಅವರ ಆತ್ಮ ರಕ್ಷಣೆಗಾಗಿ ಪ್ರಾರ್ಥನೆ ಮಾಡೋಣ. ತಂದೆಯೇ, ಅವರನ್ನು ಕ್ಷಮಿಸು, ತಾವು ಏನು ಮಾಡುತ್ತೇವೆಂಬುದನ್ನು ಅರಿಯರು. ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮಗಾಗಿ ಶಿಲುಬೆ ಮೇಲೆ ಪ್ರಾಣವನ್ನು ಅರ್ಪಿಸಿರುವಂತ ನಮ್ಮ ಯೇಸು ಕ್ರಿಸ್ತನೇ, ನಿಮ್ಮನ್ನು ವಂದಿಸುತ್ತೇವಪ್ಪ. ನಮ್ಮನ್ನು ನಮ್ಮ ಪಾಪದಿಂದ ಬಿಡಿಸುವುದಕ್ಕಾಗಿ ಶಿಲುಬೆಯ ಮರಣವನ್ನು ಅನುಭವಿಸಿ ಸತ್ತು ಮೃತ್ಯುಂಜಯನಾಗಿ ಪರಲೋಕಕ್ಕೆ ಏರಿ ಹೋಗಿರುವಂಥ ಕರ್ತನೇ, ನಿನಗೆ ಸ್ತೋತ್ರ ಸಲ್ಲಿಸುತ್ತೇವೆ ಸ್ವಾಮಿ. ನೀನು ಒಂದು ಮಾದರಿಯ ಜೀವಿತವನ್ನು ಜೀವಿಸಿ ನಮಗೆ ಪ್ರಾರ್ಥಿಸುವುದನ್ನು ಕಲಿಸಿಕೊಟ್ಟದಕ್ಕಾಗಿ ನಿಮಗೆ ವಂದಿಸ್ತೇವಪ್ಪ. ನಿಮಗೆ ಶಿಲುಬೆಗೆ ಹಾಕಲ್ಪಟ್ಟಿರುವ ವೈರಿಗಳಿಗಾಗಿ ನೀವು ಪ್ರಾರ್ಥನೆ ಮಾಡಿದ್ದೀರಲ್ಲ ಸ್ವಾಮಿ, ಅದಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇನೆ ಸ್ವಾಮಿ. ನಾವೆಲ್ಲರೂ ಕೂಡ ಇಂದಿನಿಂದ ಪ್ರಾರ್ಥನೆ ಮಾಡುವಂತಹ ಸೇವೆಯನ್ನು ಆರಿಸಿಕೊಳ್ಳುತ್ತೇವೆ ಕರ್ತನೆ. ಆಶೀರ್ವಾದ ಮಾಡು ಸ್ವಾಮಿ, ನಮ್ಮೊಂದಿಗಿರು ಕರ್ತನೆ. ಪ್ರಾರ್ಥನೆ ಮೂಲಕವಾಗಿ ಅನೇಕ ಜನರನ್ನ ನಿನ್ನ ಕಡೆಗೆ ತಿರುಗಿಸುವುದಕ್ಕಾಗಿ ನಮ್ಮೆಲ್ಲರಿಗೆ ಸಹಾಯ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.